ಎಲ್ರಿಗೂ ನಮಸ್ತೆ. ಇಂದಿನ ಸಂಚಿಕೆಯಲ್ಲಿ ನಾನು ಹೇಳಲಿಕ್ಕೆ ಹೊರಟಿರುವಂಥ ವಿಷಯ ಏನಪ್ಪ ಅಂತ ಹೇಳಿದರೆ, ಅತಿಯಾದ ಯೋಚನೆ ಮತ್ತು ಏನು ತಯಾರಿ ನಡೆಸದೇ ಇರುವುದು ಮತ್ತು ಅದರಿಂದ ಬಂದ ಪ್ರತಿಫಲ. ಏನಪ್ಪ ಅಂತ ಹೇಳಿದರೆ, ನಾನು ಹತ್ತನೇ ತರಗತಿಯಲ್ಲಿದ್ದೆ. ಆಗ ನನಗೊಬ್ಬಳು ಫ್ರೆಂಡ್ ಇದ್ಲು. ಕಲಿಯುವುದರಲ್ಲಿ ಒಂದು ಸ್ವಲ್ಪ ಹಿಂದೆ ಇದ್ಲು. ಆಗ ಪ್ರತಿ ಎಕ್ಸಾಮಲ್ಲೂ ಅವಳು ಅವಳ ಉತ್ತರ ಪತ್ರಿಕೆ ಏನು ಬರ್ತಿತ್ತು, ಆಗ ಸಿ ಪ್ಲಸ್ ಅಂದರೆ ಫೇಲ್ ಅನ್ನುವಂಥದ್ದು ಬರ್ತಿತ್ತು. ಆಗ ಹತ್ತನೇ ತರಗತಿ ಪಬ್ಲಿಕ್ ಎಕ್ಸಾಮ್, ಎಲ್ರಿಗೂ ಪಬ್ಲಿಕ್ ಎಕ್ಸಾಮ್ ಬಂತು. ಆಗ ನಾನು ಅವಳಿಗೆ ಹೇಳ್ತಿದ್ದೆ, ಹತ್ತು ಪಾಠ ಇದೆ ಈಗ ಪಬ್ಲಿಕ್ ಒಂದು ಸಬ್ಜೆಕ್ಟಲ್ಲಿ, ಯಾವುದೋ ಒಂದು ಕನ್ನಡ ಕನ್ನಡ ಅಲ್ಲ ಇಂಗ್ಲೀಷ್, ಹತ್ತು ಸಬ್ಜೆಕ್ಟ್ ಇದೆ ಇಂಗ್ಲೀಷಲ್ಲಿ. ನೀನು ನಾಲ್ಕು ನಾಲ್ಕು ಪಾಠವನ್ನು ನಾಲ್ಕು ಈ ಹತ್ತು ಪಾಠದಲ್ಲಿ ನಾಲ್ಕು ಪಾಠವನ್ನು ಕರೆಕ್ಟಾಗಿ ಕಲಿ, ಉಳಿದ ಐದು ಆರು ಪಾಠವನ್ನು ಬಿಟ್ಬಿಡು. ಆಗ ನಿನಗೆ ಅದರಲ್ಲಿ ಪಾಸಾಗುವಷ್ಟು ಮಾರ್ಕ್ ಬರ್ತದೆ, ನಿನಗೆ ಪಾಸ್ ಆರಾಮ್ಸೆ ಆಗ್ಬೋದು. ಆದರೆ ಇವಳು ಏನು ಮಾಡಬಾರ್ದು, ನಾಳೆ ಇಂಗ್ಲೀಷ್ ಎಕ್ಸಾಮ್, ಇವತ್ತು ರಾತ್ರಿ ಇಡೀ ಅತ್ತುಕೊಂಡು ಕೂರೋದು, ನಾನು ಈ ಸಲ ಅಯ್ಯೋ ಫೈಲ್ ಆಗ್ತೇನೆ, ನಾನು ಈ ಸಲ ಪಬ್ಲಿಕ್ ಎಕ್ಸಾಮಲ್ಲಿ ಫೇಲ್ ಆಗ್ತೇನೆ, ನಂದು ಓದಿ ಆಗಿಲ್ಲ, ನಂದು ಕಲ್ತಾಗಲಿಲ್ಲ, ನಾನು ಮುಂದೆ ಏನು ಮಾಡೋದು. ಅದೇ ಟೈಮನ್ನು, ಅದೇ ಆ ಸಮಯ ಏನಿದೆ ಆ ಸಮಯವನ್ನು ಅದು ಅವಳು ಒಂದು ಪಾಠದ ಬಗ್ಗೆ ಕರೆಕ್ಟಾಗಿ ಕಲೀಲಿಕ್ಕೆ ಬಳಸಿಕೊಳ್ತಿದ್ರೆ ಅವಳು ಫೇಲ್ ಆಗದೇ ಇರ್ತಿದ್ಲು ಅನ್ನುವಂಥದ್ದನ್ನು ನಾನು ಹೇಳ್ತಿದ್ದೇನೆ. ಏನಪ್ಪ ಅಂತ ಹೇಳಿದರೆ, ನೀವು ಅತಿಯಾಗಿ ಯೋಚನೆ ಮಾಡುವ ಬದಲು ಆ ಸಮಯವನ್ನು ಕಲಿಕೆಗಾಗಿ ಉಪಯೋಗಿಸಿದರೆ ನಿಮ್ಮ ಅದರಿಂದ ಬರುವಂತಹ ಉತ್ತರ ಏನಿದೆ ಅದು ಅದಕ್ಕೆ ತಕ್ಕದಾಗಿರುತ್ತದೆ, ಆ ಪ್ರತಿಫಲ ನಮಗೆ ಖುಷಿ ಕೊಡುತ್ತದೆ ಅನ್ನುವಂಥದ್ದನ್ನು ನಾನಿಲ್ಲಿ ಹೇಳ್ತಾ ಇದ್ದೇನೆ. ಅವಳು ಮಾಡಿದ್ದು ಮಾಡಿ ಆಯಿತು, ರೀ ಎಕ್ಸಾಮ್ ಕಟ್ಟಿ ಪಾಸಾದ್ಲು. ಮುಂದೆ ಒಂದು ಸ್ವಲ್ಪ ಯೋಚನೆ ಮಾಡಿ ಅದು ಅಲ್ಲಿಗೆ ಮುಗೀತು. ನಾನು ಏನು ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಈಗ ಚಿಕ್ಕದಿರುವಾಗ ನಾವು ಅತಿಯಾಗಿ ಯೋಚನೆ ಮಾಡುವಂಥದ್ದು ಒಂದು ಕಾಮನ್ ವಿಷಯ ಏನಪ್ಪ ಅಂತ ಹೇಳಿದರೆ, ಅವನಿಗೆ ಎ ಪ್ಲಸ್ ಸಿಕ್ತು, ನನಗೆ ಎ ಸಿಕ್ಕಿತು, ಇವತ್ತು ರಾತ್ರಿ ಫುಲ್ ಅಳೋದು, ಅವನಿಗೆ ಎ ಪ್ಲಸ್ ಸಿಕ್ತಮ್ಮ, ನನಗೆ ಎ ಸಿಕ್ತು. ಆಮೇಲೆ ಅಪ್ಪ ಅಮ್ಮನೂ ಅಷ್ಟೇ, ಅವನಿಗೆ ಆ ಪಕ್ಕದ ಮನೆಯವನಿಗೆ ಏನಾಯಿತು, ಪಕ್ಕದ ಮನೆಯವನಿಗೆ ಎ ಪ್ಲಸ್ ಸಿಕ್ತು, ಅದನ್ನು ಮಾತ್ರ ಅವರು ಬೆರಳು ಮಾಡಿ ತೋರಿಸೋದು. ನೀನು ಅವನಿಗೆ ಎ ಪ್ಲಸ್ ಸಿಕ್ತು, ನಿನಗೆ ಎ ಸಿಕ್ತು, ಮುಂದಿನ ಸ ಪರೀಕ್ಷೆಗೆ ಬರುವಾಗ ನೀನು ಕರೆಕ್ಟಾಗಿ ಕಲಿ, ಒಂದು ಸ್ವಲ್ಪ ಸಮಯವನ್ನು ಜಾಸ್ತಿ ಉಪಯೋಗಿಸು ಕಲಿಕೆಗೆ, ಆಗ ನಿನಗೂ ಎ ಪ್ಲಸ್ ಸಿಗ್ತದೆ ಅನ್ನುವಂಥದ್ದನ್ನು ಅವರು ಹೇಳೋದಿಲ್ಲ. ಇವನು ಅಪ್ಪ ಅಮ್ಮ ಹಾಗೆ ಹೇಳಿದ್ರು ಅಂತ ತುಂಬ ಯೋಚನೆಯನ್ನು ಮಾಡಿಕೊಂಡು ಅಳ್ತಾ ಕೂತಿರ್ತಾನೆ, ಯಾರೊಬ್ಬ ಅಳ್ತಾ ಕೂತಿರ್ತಾನೆ. ಆಗ ಅವನಿಗೆ ಮುಂದೆ ಬರುವ ಪರೀಕ್ಷೆಯಲ್ಲಿ ಏನು ಬರುತ್ತೆ, ಬಿ ಪ್ಲಸ್ ಬರುತ್ತೆ, ಅದು ಎ ಪ್ಲಸ್ಸಿಗೆ ಹೋಗಲ್ಲ. ಯಾಕಂದರೆ ಇವನು ಅತಿಯಾಗಿ ಯೋಚನೆ ಅದರ ಬಗ್ಗೆ ಮಾಡಿರ್ತಾನೆ, ನಾನು ಏನು ಕಲಿಬೇಕು ಅನ್ನುವಂಥದ್ರ ಬಗ್ಗೆ ಮಾಡಿರಲ್ಲ. ಈಗ ಚಿಕ್ಕಂದಿನೊಳಗೆ ಈಗ ಮುಂದೆ ಕೆಲಸಕ್ಕೆ ಹೋಗಬೇಕಾದ್ರೆ ಎಲ್ಲರೂ ಕೇಳೋದು, ಅವನಿಗೆ ಆ ಕೆಲಸ ಸಿಕ್ತಂತೆ, ಅವನಿಗೆ ಅಷ್ಟು ಸಂಬಳದ ಕೆಲಸ ಸಿಕ್ತಂತೆ, ಅವನಿಗೆ ತಿಂಗಳು ಒಂದು ಐವತ್ತು ಸಾವಿರ ಸಂಬಳ ಸಿಕ್ತಂತೆ, ನಿನಗೆ ಇನ್ನು ಕೆಲಸನೇ ಸಿಗ್ಲಿ ಸಿಗಲಿಲ್ವಾ? ಹಾಗೆ ನಾನು ಕೆಲಸ ಮಾಡಿ ನಂದು ಎಮ್ ಸಿ ಎ ಮುಗಿದು ನಾನು ಮನೆಯಲ್ಲಿ ಕೂತಿದ್ದೆ. ಆಗ ನನ್ನ ಹತ್ರ ಎಲ್ಲರೂ ಕೇಳೋರು, ಆಲೆಗ್ ಮಾರಾಯ ಮುಪ್ಪ ಸಾವಿರದ ಬೇಲೆ ತಿಕ್ಕಣಿಗೆ ಎನಿಕ್ ನಾಲ ತಿಕ್ಕುಜಿಯ ಎಮ್ ಸಿ ಎ ಮಲ್ತದು ಹಾಗೆ ಕೇಳ್ತಿದ್ರು. ಆಗ ನಾನು ಕಾಯ್ತಿದ್ದೆ, ಆ ಸಮಯಕ್ಕೋಸ್ಕರ ಕಾಯ್ತಿದ್ದೆ. ನಾನು ಏನು ಅತಿಯಾಗಿ ಯೋಚನೆ ಮಾಡಿ, ನನಗೂ ಫಸ್ಟಿಗೆ ಒಂದು ತಿಂಗಳು ಹಾಗೆ ಅಂದ್ಕೊಳ್ತಿದ್ದೆ, ಅವರು ಹಾಗೆ ಹೇಳಿದ್ರು, ಇವರು ಹೇಗೆ ಹೇಳಿದರು, ನನಗೆ ಕೆಲಸನೇ ಆಗಿಲ್ಲ, ಅವರು ಹಾಗೆ ಹೇಳ್ತಿದ್ದಾರೆ, ಇವರು ಹೇಗೆ ಹೀಗೆ ಹೇಳ್ತಿದ್ದಾರೆ, ಅವನಿಗೆ ಅಷ್ಟು ದೊಡ್ಡ ಕೆಲಸ ಸಿಕ್ತು, ನನಗೆ ಮಾತ್ರ ಸಿಗಲಿಲ್ಲ ಅನ್ನುವಂಥದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೆ. ಆಗ ಮುಂದೆ ನೆಕ್ಸ್ಟ್ ಒಂದು ತಿಂಗಳು ಆದ ನಂತರ ನನಗೆ ಒಂದು ಬುದ್ಧಿ ಬಂತು. ಬುದ್ಧಿ ಏನಪ್ಪ ಅಂತ ಹೇಳಿದರೆ, ನಾನು ಯಾಕೆ ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡಬೇಕು, ನಾನು ಮುಂದೆ ಏನು ಮಾಡಬೇಕು ಅನ್ನುವಂಥದ್ರ ಬಗ್ಗೆ ನಾನು ಯೋಚನೆ ಮಾಡಿ ಕರೆಕ್ಟಾಗಿ ತಯಾರಿ ನಡೆಸಿದರೆ ನನಗೂ ಅವನಿಗಿಂತ ಒಳ್ಳೆ ಕೆಲಸದ ಸಂಬಳದ ಕೆಲಸ ಸಿಗ್ಬೋದಲ್ವ ಅನ್ನುವಂಥದ್ದನ್ನು ನಾನು ಕಾದು ನನಗೂ ಹಾಗೆ ಕೆಲಸ ಸಿಕ್ತು. ನಾನು ಓವರ್ ಥಿಂಕ್ ಮಾಡಿ ಅಯ್ಯೋ ಅವನಿಗೆ ಕೆಲಸ ಸಿಕ್ತು ಹಾಗೆ ಯೋಚನೆ ಮಾಡ್ತಾ ಕೂತಿದ್ರೆ ನಾನಿನ್ನು ಮನೆಯಲ್ಲೇ ಇರಬೇಕಿತ್ತು. ನಾನು ಹೇಳ್ತಿರೋದು ಏನಪ್ಪ ಅಂತ ಹೇಳಿದರೆ, ನೀವು ಪಕ್ಕದ ಮನೆಯವರ ಬಗ್ಗೆ ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡೋ ಬದಲು ನಿಮಗೆ ಏನು ಆಗಬೇಕು ಆ ಕೆಲಸದ ಬಗ್ಗೆ ತಯಾರಿಯನ್ನು ನಡೆಸಿದರೆ ನಿಮ್ಮ ಉತ್ತರ ಕರೆಕ್ಟಾಗಿರುತ್ತೆ. ನಿಮಗೆ ಬರುವಂಥ ಪ್ರತಿಫಲ ನೀವು ಕರೆಕ್ಟಾಗಿ ಹೋಗಿ ತಯಾರಿ ನಡೆಸಿ, ಎಷ್ಟು ಬೇಕು ತಯಾರಿ, ಬೇರೆಯವರನ್ನೆಲ್ಲ ಕೇಳಿ ಏನೆಲ್ಲ ತಯಾರಿ ಮಾಡಬೇಕು ಅನ್ನೋಂಥದ್ದನ್ನು ಕೇಳಿ ಅಷ್ಟೆಲ್ಲ ತಯಾರಿ ಮಾಡಿ ಮುಂದೆ ನೀವು ಯಾವುದೋ ಇಂಟರ್ವ್ಯೂ ಕೊಟ್ಟು ಅದರಲ್ಲಿ ನಿಮಗೆ ಪಾಸ್ ಆಗ್ತೀರಾ, ನಿಮಗೆ ತಕ್ಕ ಪ್ರತಿಫಲ ದೊರೆಯುತ್ತೆ ಅನ್ನುವಂಥದ್ದನ್ನು ನಾನು ಹೇಳ್ತಾ ಇದ್ದೇನೆ. ಯಾವತ್ತೂ ಇದ್ದರೂ ಮನುಷ್ಯ ಅತಿಯಾಗಿ ಯೋಚನೆ ಮಾಡಬಾರ್ದು, ಇನ್ನೊಂದು ಅವರ ಬಗ್ಗೆ ಇವರ ಬಗ್ಗೆ ಯೋಚನೆ ಮಾಡಬಾರ್ದು. ನನ್ನ ಲೈಫಲ್ಲಿ ನಾನು ಏನು ಮಾಡಬೇಕು ಅನ್ನುವಂಥದ್ದನ್ನು ಯೋಚನೆ ಬಗ್ಗೆ ಮಾಡಿ ಅದರ ಬಗ್ಗೆ ತಯಾರಿಯನ್ನು ನಡೆಸಿ ಮುಂದಿನ ಹೆಜ್ಜೆ ಇಡಬೇಕು. ಆಗ ಅತಿಯಾದ ಯೋಚನೆಯನ್ನು ಸಹ ತಯಾರಿಗೆ ಸಮಯವನ್ನು, ಆ ಅತಿಯಾದ ಯೋಚನೆಯ ಸಮಯ ಅಷ್ಟು ಏನಿದೆ ಆ ಸಮಯವನ್ನು ತಯಾರಿಗೋಸ್ಕರ ನಡೆಸಿದರೆ ಅಲ್ಲಿಗೆ ಅಲ್ಲಿಗೆ ಮ್ಯಾಚ್ ಆಯಿತು. ಈ ಓವರ್ ಥಿಂಕಿಂಗ್, ಅಂಡರ್ ಪ್ರಿಪರೇಷನ್ ಮತ್ತು ಪರ್ಫೆಕ್ಷನ್ ಇದು ಇದೆಲ್ಲ ಒಂಥರ ಅಣ್ಣ ತಂಗಿ ತಮ್ಮ ಇದ್ದಾಗೆ. ಯಾಕೆಂದರೆ ಓ ಅತಿಯಾಗಿ ಯೋಚನೆ ಮಾಡಿದರೆ ಈ ಪ್ರಿಪರೇಷನ್ ಮಾಡಲಿಕ್ಕೆ ಆಗಲ್ಲ, ಏನು ಕಲೀಲಿಕ್ಕೆ ಆಗಲ್ಲ. ಯಾಕಂದರೆ ನಾವು ಯೋಚನೆ ಬೇರೆದ್ರ ಬಗ್ಗೆ ನಮಗೆ ಟೈಮು ಅದಕ್ಕೆ ಸಾಕಾಗಲ್ಲ ಜಾಸ್ತಿ ಯೋಚನೆ ಮಾಡಲಿಕ್ಕೆ. ಆಮೇಲೆ ಪ್ರಿಪರೇಷನ್ ಆಗಲಿಲ್ಲ ಅಂದರೆ ಪರ್ಫೆಕ್ಷನ್ ಎಲ್ಲಿರುತ್ತೆ? ಪ್ರಿಪರೇಷನ್ ಮಾಡಿಲ್ಲ ಅಂತ ಹೇಳಿದರೆ ಸರಿಯಾದ ಪ್ರತಿಫಲ ನಮಗೆ ದೊರೆಯುವುದಿಲ್ಲ. ಯಾವತ್ತಿದ್ರೂ ಹತ್ತು ನೂರರಲ್ಲಿ ಸೊನ್ನೆನೇ ಸಿಗುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದರೆ, ಇದು ಮೂರು ಅಣ್ಣ ತಂಗಿ ತಮ್ಮ ಅಂತ ಇದ್ದ ಹಾಗೆ ಇದು ಮೂರನ್ನು ನಾವು ಸರಿಯಾದ ಕ್ರಮದಲ್ಲಿ ತಗೊಂಡು ಹೋದರೆ ಮಾತ್ರ ನಮಗೆ ಒಂದು ಒಳ್ಳೆಯ ಸ್ಥಾನಕ್ಕೆ, ಅಂದರೆ ನಮಗೆ ಸರಿಯಾದ ಪ್ರತಿಫಲ ಉತ್ತರ ದೊರೆಯುತ್ತೆ, ದೊರೆಯುವುದಕ್ಕೆ ಸಾಧ್ಯ ಅಂತ ಹೇಳ್ತಾ, ನೀವು ಎಲ್ರಿಗೂ ಹೇಳೋದೇನಪ್ಪ ಅಂತ ಹೇಳಿದರೆ, ನೀವು ಅತಿಯಾಗಿ ಯೋಚನೆ ಮಾಡೋ ಬದಲು ಆ ಸಮಯವನ್ನು ತಯಾರಿಗೋಸ್ಕರ ನಡೆಸಿ ಇನ್ನೊಬ್ಬರ ಬಗ್ಗೆ ಯೋಚನೆಯನ್ನು ಬಿಟ್ಟು ನಿಮ್ಮ ಬಗ್ಗೆ ನೀವು ಯೋಚನೆಯನ್ನು ಮಾಡಿದರೆ ನಿಮಗೆ ಬರುವಂಥ ಉತ್ತರ, ಅದಕ್ಕೆ ಸಿಗುವಂಥ ಪ್ರತಿಫಲ ತುಂಬಾ ಚೆನ್ನಾದಾಗಿರುತ್ತೆ, ನಿಮಗೆ ಖುಷಿ ಕೊಡುತ್ತೆ ಅನ್ನುವಂಥದ್ದನ್ನು ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಒಂದು ಹೊಸ ವಿಷಯದೊಂದಿಗೆ ಬರ್ತೇನೆ. ಅಲ್ಲಿಯವರೆಗೆ ಇದನ್ನು ನೋಡ್ತಾ ನಿಮ್ಗೆ ಏನು ಅನಿಸುತ್ತೆ, ನಿಮಗೆ ಆಗಿದ್ದ ಅನುಭವವನ್ನು ನನ್ನೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಸಿಗುವ ಅಂತ ಹೇಳ್ತಾ ಸಿಗ್ತೇನೆ ಮತ್ತೊಮ್ಮೆ.